ಬನ್ನಿ. Renukaswamy ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Darshan ಹಾಗೂ ಪವಿತ್ರ ಗೌಡ ಜಾಮೀನು ಅರ್ಜಿಯನ್ನು ಸಲ್ಲಿಸಿದ್ರು. ಈಗ Darshan ಅವರ ಜಾಮೀನು ಅರ್ಜಿಯ ವಿಚಾರಣೆ ಸೆಪ್ಟೆಂಬರ್ 25ಕ್ಕೆ ಮುಂದೂಡಲಾಗಿದೆ. ಪವಿತ್ರ ಗೌಡ ಅವರ ಜಾಮೀನು ಅರ್ಜಿಯೂ ಸಹ ಸೆಪ್ಟೆಂಬರ್ 27ಕ್ಕೆ ಮುಂದೂಡಲಾಗಿದೆ. ಹೈಕೋರ್ಟ್ನಲ್ಲಿ ಸಲ್ಲಿಸಿದಂಥ ಈ ಜಾಮೀನು ಅರ್ಜಿಯನ್ನು ಈಗ ನ್ಯಾಯಮೂರ್ತಿಗಳು ಮುಂದೂಡಿದ್ದಾರೆ. ಈ ಮೂಲಕ ಡಿ ಬಾಸ್ ಅಭಿಮಾನಿಗಳಿಗೆ ಮತ್ತೆ ನಿರಾಸೆಯಾಗಿದೆ. Darshan ಪರ ವಕೀಲರು ಅರ್ಜಿಯನ್ನು ಸಲ್ಲಿಸಿದರು. ಮೂವರಿಗೆ ನ್ಯಾಯಾಲಯ ಈಗಾಗಲೇ ಜಾಮೀನು ಮಂಜೂರು ಮಾಡಿದೆ. Darshan ಮತ್ತು ಪವಿತ್ರ ಅವರ ಜಾಮೀನು ಅರ್ಜಿಯ ವಿಚಾರಣೆಯನ್ನು ಮಾತ್ರ ಮುಂದೂಡಿದೆ. A15, A16 ಮತ್ತು A17 ಆರೋಪಿಗಳಿಗೆ ಈಗ ಜಾಮೀನು ಸಿಕ್ಕಿದೆ. ಚಿತ್ರದುರ್ಗದ Renukaswamy ಯ ಅಪಹರಣ ಮತ್ತು ಕೊಲೆ ಪ್ರಕರಣ ಸಂಬಂಧ ಮೂವರು ಆರೋಪಿಗಳಿಗೆ ಈಗ ಹೈಕೋರ್ಟ್ ಜಾಮೀನು ನೀಡಿದೆ. ಪ್ರಕರಣದ A1 ಮತ್ತು A2 ಆರೋಪಿಗಳಾದ Darshan ಮತ್ತು ಪವಿತ್ರ ಗೌಡ ಅವರ ಅರ್ಜಿ ವಿಚಾರಣೆಯನ್ನ ಸೆಪ್ಟೆಂಬರ್ 25 ಮತ್ತು 27ಕ್ಕೆ ಮುಂದೂಡಿದೆ. ಅರ್ಜಿ ಸಲ್ಲಿಸಿರುವ ಹಿನ್ನೆಲೆಯಲ್ಲಿ ಆಕ್ಷೇಪಣೆ ಸಲ್ಲಿಸಲು SPP Prasannakumar ಕಾಲಾವಕಾಶ ಕೇಳಿದ್ದಾರೆ. SPP ಅಂದರೆ ಸರ್ಕಾರದ ಪರವಾಗಿ ನ್ಯಾಯಾಲಯದಲ್ಲಿ ಹಾಜರಾದಂಥ ವಕೀಲರು, ಅವರು ಕಾಲಾವಕಾಶವನ್ನು ಕೋರಿದ್ದಾರೆ. A15 ಆರೋಪಿ ನಿಖಿಲ್ ನಾಯ್ಕ್, A16 ಆರೋಪಿ ಕೇಶವಮೂರ್ತಿ ಮತ್ತು A17 ಆರೋಪಿ ಕಾರ್ತಿಕ್, ಈ ಮೂರು ಜನರಿಗೆ ಹೈಕೋರ್ಟ್ ಈಗ ಜಾಮೀನು ನೀಡಿದೆ.
ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿದಂತೆ ಹಣ ಆಮಿಷಕ್ಕೆ ಒಳಗಾಗಿ ಶವ ಸಾಗಿಸಲು ಮುಂದಾದ ಆರೋಪಿಗಳಿಗೆ ಈಗ ಜಾಮೀನು ನೀಡಿದೆ ನ್ಯಾಯಾಲಯ. ಕೊಲೆಗೂ ಶವ ಸಾಗಿಸಿದ ಆರೋಪಿಗಳಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಪೊಲೀಸರು ಚಾರ್ಜ್ ಶೀಟ್ನಲ್ಲೇ ಉಲ್ಲೇಖಿಸಿದ್ರು. ಹಾಗಾಗಿ ಈ ಮೂವರಿಗೆ ಜಾಮೀನು ಸಿಕ್ಕಿದೆ. ಆದರೆ ನಟ Darshan ಅವರಿಗೆ ಜಾಮೀನೇನು ಸಿಕ್ಕಿಲ್ಲ. ಸಿಗುತ್ತಾ ಹೀಗಂತ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಆದರೆ ಜಾಮೀನು ಅರ್ಜಿ ಮುಂದೂಡ್ತಾನೆ ಹೋಗ್ತಾ ಇದೆ. Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ನ್ಯಾಯಾಲಯದಲ್ಲಿ ಪ್ರಕರಣದ ವಿಚಾರಣೆ ನಡೀತಾ ಇದೆ. ಸರಿಸುಮಾರು 100ಕ್ಕೂ ಹೆಚ್ಚು ದಿನಗಳಾಯಿತು ಆರೋಪಿಗಳ ಬಂಧನ ಆಗಿ, Darshan ಮತ್ತು ಪವಿತ್ರ ಗೌಡ ಅವರ ಬಂಧನ ಆಗಿ. ಈ 100 ದಿನದಲ್ಲಿ ಈ ನ್ಯಾಯಾಂಗದ ಪ್ರಕ್ರಿಯೆ ಹಲವು ಮಜಲುಗಳಲ್ಲಿ ನಡೀತಾ ಇದೆ. ಈ ನಡುವೆ ಪೊಲೀಸರು ಚಾರ್ಜ್ ಶೀಟನ್ನು ಸಲ್ಲಿಸಿದರು, ಪ್ರಾಥಮಿಕ ಚಾರ್ಜ್ ಶೀಟನ್ನು. ನಂತರ ತನಿಖೆಗೆ ಅವಕಾಶನ ಇಟ್ಕೊಂಡು ಈಗ ಚಾರ್ಜ್ ಶೀಟನ್ನು ಸಲ್ಲಿಸಿದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಕೆ ಆದ ನಂತರ ಇನ್ನು ತನಿಖೆಗೆ ಹೆಚ್ಚು ಅವಕಾಶ ಇಲ್ಲ, ತನಿಖೆ ಮ್ಯಾಕ್ಸಿಮಮ್ ಮುಗಿದಿದೆ ಅಂತೇಳಿ Darshan ಪರ ವಕೀಲರ ಒಂದು ವಾದ ಆಗಿದೆ. ಹಾಗಾಗಿ ಅವರಿಗೆ ಜಾಮೀನನ್ನು ಕೊಡಬಹುದು ಅಂತೇಳಿ ಅವರು ಅರ್ಜಿಯನ್ನು ಸಲ್ಲಿಕೆ ಮಾಡಿದರು. ಅದೇ ರೀತಿ A1 ಆದಂಥ ಪವಿತ್ರ ಗೌಡ ಅವರಿಗೂ ಸಹ ಜಾಮೀನು ಅರ್ಜಿಯನ್ನು ಸಲ್ಲಿಸಿದರು ಅವರ ಪರವಾದಂಥ ವಕೀಲರು ಸಹ. ಈಗಾಗಲೇ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರೋದ್ರಿಂದ ಮ್ಯಾಕ್ಸಿಮಮ್ ಬಹುತೇಕ ತನಿಖೆ ಮುಗಿದಿದೆ. ಇನ್ನು ಆರೋಪಿಗಳನ್ನು ಕಸ್ಟಡಿಯಲ್ಲಿ ಇಟ್ಕೊಳ್ಳೇಬೇಕಾದಂಥ ಅನಿವಾರ್ಯ ತುರ್ತು ಇಲ್ಲ ಅನ್ನೋ ಕಾರಣಕ್ಕಾಗಿ ಜಾಮೀನನ್ನು ಮಂಜೂರು ಮಾಡ್ಬೋದು ಅನ್ನೋಂಥ ಕೋರಿಕೆಯನ್ನು ಸಲ್ಲಿಸಿದರು. ಆದರೆ ಹೈಕೋರ್ಟ್ ಈ ಇಬ್ಬರು ಆರೋಪಿಗಳಿಗೆ, A1 ಮತ್ತು A2 ಆರೋಪಿಗಳು, A1 ಆರೋಪಿ ಪವಿತ್ರ ಗೌಡ ಮತ್ತು A2 ಆರೋಪಿ Darshan, ಇವರಿಬ್ಬರ ಜಾಮೀನು ಅರ್ಜಿಯನ್ನು ಮುಂದೂಡಿದೆ. ಯಾಕೆ ಅಂದರೆ ಈ ಇಬ್ಬರ ಜಾಮೀನು ಅರ್ಜಿಗೆ ಆಕ್ಷೇಪಣೆಯನ್ನು ಸಲ್ಲಿಸಲು ಅವಕಾಶ ಮಾಡಿಕೊಡಬೇಕು ಅಂತೇಳಿ ಸರ್ಕಾರದ ಪರವಾಗಿ SPP Prasanna Kumar ಅವರು ಕಾಲಾವಕಾಶ ಕೇಳಿದರು. ಅವರು ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೆ ಏನು ಇಲ್ಲ, ಆಕ್ಷೇಪಣೆ ಸಲ್ಲಿಸಲ್ಲ ನಾನು ಅಂತ ಹೇಳಿದರೆ ಬಹುಶಃ ಇವರಿಗೆ ಜಾಮೀನು ಸಿಕ್ಬಿಡ್ತಿತ್ತೋ ಏನೋ. ಆದರೆ SPP Prasanna Kumar ಅವರು ಕಾಲಾವಕಾಶ ಕೇಳಿರೋದ್ರಿಂದ ಅವರಿಗೆ ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೆ ನ್ಯಾಯಾಲಯ ಈಗ ಕಾಲಾವಕಾಶವನ್ನು ಕೊಟ್ಟಿದೆ. ಅದರಂತೆ A1 ಆರೋಪಿ ಪವಿತ್ರ ಗೌಡ ಅವರ ಜಾಮೀನು ಅರ್ಜಿ ವಿಚಾರಣೆ ಸೆಪ್ಟೆಂಬರ್ 27ಕ್ಕೆ ಪೋಸ್ಟ್ಪೋನ್ ಆಗಿದೆ. Darshan ಅವರ ಜಾಮೀನು ಅರ್ಜಿಯ ವಿಚಾರಣೆ ಸೆಪ್ಟೆಂಬರ್ 25ಕ್ಕೆ ಪೋಸ್ಟ್ಪೋನ್ ಆಗಿದೆ. ಹಾಗಾಗಿ SPP Prasanna Kumar ಅವರು ಏನು ಆಕ್ಷೇಪಣೆಯನ್ನು ಸಲ್ಲಿಸ್ತಾರೆ ಅನ್ನೋದ್ರ ಮೇಲೆ ಇವರ ಜಾಮೀನು ಅರ್ಜಿಯ ವಿಚಾರಣೆ ಮುಂದುವರಿಯುತ್ತೆ. ಆದರೆ ಈ ನಡುವೆ ಆರೋಪಿಗಳು ಮೂರು ಜನ ಆರೋಪಿಗಳು A15, A16 ಮತ್ತು A17, Nikhil Naik, Keshavamurthy ಮತ್ತು ಕಾರ್ತಿಕ್, ಇವರಿಗೆ ಹೈಕೋರ್ಟ್ ಜಾಮೀನನ್ನು ಕೊಟ್ಟಿದೆ. ಯಾಕೆಂದರೆ ಪೊಲೀಸರು ತನಿಖೆ ಮಾಡಬೇಕಾದ್ರೆ ಈ ಮೂರು ಜನ ಆರೋಪಿಗಳೇನಿದ್ದಾರೆ, ಈ ಮೂರು ಜನ ಆರೋಪಿಗಳು ನೇರವಾಗಿ ಕೊಲೆಯಲ್ಲಿ ಭಾಗಿ ಆಗಿಲ್ಲ ಅಂತ ಚಾರ್ಜ್ ಶೀಟಲ್ಲಿ ಉಲ್ಲೇಖ ಮಾಡಿದರು. ಅವರು ಕೇವಲ ಮೃತಪಟ್ಟಂಥ ಆ Renukaswamy ಯ ಶವವನ್ನು ವಿಲೇವಾರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹೋಗಿ ಆ ಮಳೆಗಾಲುವಿನಲ್ಲಿ ಹೋಗಿ ಆ ಕಾಲುವಿನಲ್ಲಿ ಹೋಗಿ ಎಸ್ತಿದ್ದಾರೆ. ಹಾಗಾಗಿ ಇವರು ಕೊಲೆ ಮಾಡಿಲ್ಲ ಅಂಥೇಳಿ ಚಾರ್ಜ್ ಶೀಟ್ನಲ್ಲೇ ಪೊಲೀಸರು ಉಲ್ಲೇಖ ಮಾಡಿದ್ರಿಂದ ಈ ಮೂರು ಜನ ಆರೋಪಿಗಳಿಗೆ ಸುಲಭವಾಗಿ ಜಾಮೀನು ಸಿಕ್ಕಿದೆ. ಆದರೆ Darshan ಮತ್ತು ಪವಿತ್ರ ಇವರ ಜಾಮೀನು ಅರ್ಜಿಗೆ ಆಕ್ಷೇಪಣೆ ಸಲ್ಲಿಸಬೇಕಾಗಿದೆ SPP Prasanna Kumar ಅವರು. ಅವರು ಆಕ್ಷೇಪಣೆಯಲ್ಲಿ ಏನೇನು ಮಾಹಿತಿಯನ್ನು ಕೇಳ್ತಾರೆ, ಯಾಕೆ ಜಾಮೀನು ಕೊಡಬಾರ್ದು ಅಂತ ಹೇಳಿ ಇವರು ಎಷ್ಟು ಬಲವಾಗಿ ವಾದವನ್ನು ಮಂಡಿಸ್ತಾರೆ, ಅದನ್ನು ಹೈಕೋರ್ಟ್ ಎಷ್ಟು ಕನ್ಸಿಡರ್ ಮಾಡುತ್ತೆ, ಪ್ರಸನ್ನ ಕುಮಾರ್ ಅವರು ಹೇಳ್ತಕ್ಕಂಥ ಅಂಶಗಳಲ್ಲಿ ಎಷ್ಟು ತೆಗೆದುಕೊಳ್ಳುತ್ತೆ ಅನ್ನೋದ್ರ ಮೇಲೆ ಜಾಮೀನು ಅರ್ಜಿ ನಿಂತಿದೆ.